ಎಲ್ಲಿ ಮೀನು?
ಒಳ್ಳೆ ಮೀನು, ಬಿಸಾಡಿಕೆ ಏನಿಲ್ಲ ಇದರಲ್ಲಿ.
ಎಮ್ಮಿ ಹಣ್ಣು ಕೊಡ್ಲಿ.
ಕರೆಕ್ಟ್ ಬರದೆ ಈ ಫೋನ್.
ಈ ಪ್ರೆಗ್ನೆನ್ಸಿ ಒಂಥರ ವರ ಅಂತಾನೆ ಹೇಳ್ಬೋದು. ಬೇಕಾಗಿದ್ದೆಲ್ಲ ಕೇಳ್ದೇನೆ ಸಿಕ್ಬಿಡುತ್ತೆ. ಹಾಯ್, ಹಲೋ, ನಮಸ್ತೆ, welcome back to Vidya vlog. ಇವರು ನಮ್ಮ ಎರಡನೇ ಅಣ್ಣ. ಇವರಿರೋದು ಮಂಗಳೂರಲ್ಲಿ. ರೂಪಕ್ ನಮ್ಮ ಅಣ್ಣ ರಜಾ ಹಾಕಿ ಮನೆಗೆ ಬಂದ್ರೆ ಯಾವ ತರ ಮಕ್ಕಳು ಇವ್ರನ್ನ ಅಂಟ್ಕೊಂಡಿದ್ದಾರೆ ನೋಡಿ. ನನ್ನ ಮಗಳಿಗಂತೂ ಮೂರ್ ಮೂರ್ ಜನ ಮಾವಂದ್ರು. ಒಬ್ರಿಲ್ಲ ಒಬ್ರು ಜಾಸ್ತಿ ಪ್ರೀತಿ ತೋರಿಸಿ ತುಂಬಾನೇ ಮುದ್ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರಿಗೇನೆ ಜಾಸ್ತಿ ಅಂಟ್ಕೊಂಡಿರ್ತಾಳೆ. ಇನ್ನು ನಮ್ ಕಡೆ ಪ್ರೆಗ್ನೆನ್ಸಿಲಂತೂ ಒಬ್ರಿಲ್ಲ ಒಬ್ರು ಊಟಕ್ಕೆ ಕರಿತಾನೆ ಇರ್ತಾರೆ. ಅಮ್ಮನ್ ಮನೆಗ್ ಬಂದ್ಮೇಲೆ ಫಸ್ಟ್ ಡೇ ನಮ್ ಚಿಕ್ಕಪ್ಪನ ಮನೆಗೆ ಊಟಕ್ಕೆ ಹೋಗಿದ್ದೆ. ಅಲ್ಲಿ ನಮ್ ಚಿಕ್ಕಮ್ಮ ವೆರೈಟಿ ವೆರೈಟಿ ಊಟನೆಲ್ಲ ಮಾಡಿ ಬಡಿಸಿದ್ರು. ಅಲ್ಲಿ ನನ್ಗಂತೂ ತುಂಬಾ ಇಷ್ಟ ಆಗಿದ್ದು ಫ್ರೂಟ್ ಕಸ್ಟರ್ಡ್ ಮಾಡಿದ್ರು. ನಾನ್ ನೆಕ್ಸ್ಟ್ ಡೇ ನಮ್ಮ ಅಪ್ಪನ ತಂಗಿ ಮತ್ತೆ ಅವ್ರ ಮಗಳು ಬಂದಿದ್ರು. ಅವರಂತೂ ಪಾಪ ಮನೇಲೆ ಅಡ್ಗೆನೆಲ್ಲ ಮಾಡ್ಕೊಂಡು ಒಂದ್ ಬಾಕ್ಸಿಗೆ ತುಂಬಿಕೊಂಡು ನನಗೆ ಅಂತ ತಂದಿದ್ರು. ನಮ್ಮಪ್ಪಂಗೆ ಇಬ್ರು ತಂಗಿಂದ್ರು, ಅದ್ರಲ್ಲಿ ಇವರು ದೊಡ್ಡವರು. ನಾನಂತೂ ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಯಾರು ಏನ್ ತಂದ್ಕೊಟ್ರು ಚೆನ್ನಾಗಿ ತಿಂದಿದ್ದೆ, ಯಾಕಂದ್ರೆ ಅಷ್ಟೊಂದು ಹಶ್ವಾಗೋದು. ಆದರೆ ಈ ಸೆಕೆಂಡ್ ಪ್ರೆಗ್ನೆನ್ಸಿಲಂತೂ ನನಗೆ ಹಶ್ವು ಅನ್ನೋದೇ ಮಾಯ ಆಗಿತ್ತು. ಯಾರಾದರೂ ಊಟ ಕರೆದ್ರೆ ಅಯ್ಯೋ ಯಾಕಾದರೂ ಕರೀತಿದ್ದಾರೆ, ನನಗೇನು ತಿನ್ನೋಕ್ಕಾಗ್ತಿಲ್ಲ ಅನ್ನೋ ಅಷ್ಟು ಅಳೋ ಬರೋದು. ಅದು ಅಲ್ಲದೆ ನಾನು ಈ ಸಲ ನಮ್ಮ ಅಮ್ಮನ ಮನೆಗೆ ಬಂದಿರೋದೇ 9 ತಿಂಗಳಲ್ಲಿ. ಫಸ್ಟ್ ಪ್ರೆಗ್ನೆನ್ಸಿಲಾದರೆ 7 ತಿಂಗಳಲ್ಲೇ ಬಂದಿದ್ದೆ. ಇನ್ನು ನಮ್ಮ ಮಂಗಳೂರು ಕಡೆಗೆ ಫಸ್ಟಿಗೆ ಸಿಹಿನ ಬಡಿಸಿ ಆಮೇಲೆ ನಾನ್ ವೆಜ್ ಊಟನ ಬಡಿಸ್ತಾರೆ. ಹಾಗಾಗಿ ಎರಡೆರಡು ಎಲೆನ ಯೂಸ್ ಮಾಡ್ತಾರೆ. ಆದರೆ ನಮ್ಮ ಹಾಸನ ಕಡೆ ಎಲೆಲಂತೂ ಊಟ ಮಾಡಂಗೆ ಇಲ್ಲ. ಆದರೆ ನಮ್ಮ ಮಂಗಳೂರು ಕಡೆ ಎಲೆಲಿ ಊಟ ಮಾಡೋದೇ ಫಸ್ಟ್ ಪ್ರಯಾರಿಟಿ ಆಗಿರುತ್ತೆ. ಇನ್ನು ಫಸ್ಟಿಗೆ ಎಲೆನ ಇಟ್ಟು ಅದ್ರ ಮೇಲೆ ಅವಲಕ್ಕಿನೆಲ್ಲ ಬಡಿಸಿ ಅದಾದ್ಮೇಲೆ ಅವ್ರು ತಂದಿರೋ ಸ್ವೀಟು ಹಣ್ಣು ಎಲ್ಲಾನು ಬಡಿಸ್ತಾರೆ. ನಾವು ಇವೆಲ್ಲಾನು ಒಂದೇ ಸಲ ತಿಂತೀವಿ ಅಂತ ಅಲ್ಲ, ಆದರೆ ನಮ್ಮ ಆಸೆನ ಈ ಥರ ಈಡೇರಿಸ್ತಾರೆ. ಇನ್ನು ಫಸ್ಟ್ ಪ್ರೆಗ್ನೆನ್ಸಿಲಂತೂ ಹೇಳಂಗೆ ಇಲ್ಲ, ಅಷ್ಟೊಂದು ಸ್ವೀಟ್ಸ್ ಬಂದಿತ್ತು ನನಗೆ. ಆದರೆ ಈ ಸಲ ಒಂದು ಸ್ಪೆಷಲ್ ನೋಡಿ, ನನ್ನ ಫಸ್ಟ್ ಪಾಪುನ ತೊಡೆಯಲ್ಲಿ ಕೂರಿಸ್ಕೊಂಡು ನಾನೀಗ ಊಟ ಮಾಡಬೇಕು. ಇನ್ನು ಈ ಸ್ವೀಟ್ಸ್ನೆಲ್ಲ ಬಡ್ಸಾದ್ಮೇಲೆ ಒಬ್ಬೊಬ್ಬರೇ ಅವ್ರವ್ರಿಗೆ ಏನಿಷ್ಟ ಅದನ್ನ ನನಗೆ ತಿನ್ನಿಸ್ತಾರೆ. ಗಂಡ್ಮಗು ಬೇಕು ಅನ್ನೋರೆಲ್ಲ ಬಾಳೆಹಣ್ಣು, ಲಾಡು ಈ ಥರ ಏನಾದರೂ ತಿನ್ನಿಸ್ತಾರೆ. ಅದೇ ಹೆಣ್ಮಗು ಬೇಕು ಅನ್ನೋರೆಲ್ಲ ಜಿಲೇಬಿ, ಮೈಸೂರು ಪಾಕು ಈ ಥರ ತಿನ್ನಿಸ್ತಾರೆ. ಅವೆಲ್ಲ ಜಸ್ಟ್ ನಮ್ಮ ಇಮ್ಯಾಜಿನೇಷನ್ ಅಷ್ಟೇ, ಏನೋ ಒಂಥರ ಖುಷೀಲಿ ಸಂಭ್ರಮಿಸ್ತೀವಿ. ಇನ್ನು ನನಗೆ ಫಸ್ಟ್ ಪಾಪು ಹೆಣ್ಣು ಇರೋದ್ರಿಂದ ಸೆಕೆಂಡ್ ಪಾಪು ಗಂಡಾಗ್ಲಿ ಅಂತ ಎಲ್ಲರೂ ಆಶೀರ್ವಾದಿಸ್ತಿದ್ರು. ಆದ್ರೆ ನನಗ್ ಮಾತ್ರ ಇನ್ನೊಂದು ಹೆಣ್ಣಾದ್ರೂ ಪರವಾಗಿಲ್ಲ ಅನ್ನೋ ರೇಂಜಲ್ಲಿ ನಾನಿದ್ದೆ. ಯಾಕಂದ್ರೆ ನಮ್ಮಮ್ಮನ ಫ್ಯಾಮಿಲಿಲಿ ನಾನೊಬ್ಳೆ ಹುಡುಗಿ ಆಗಿರೋದ್ರಿಂದ ನನ್ನ ಕಷ್ಟ ಸುಖನ ಹೇಳ್ಕೊಳಕ್ಕೆ ಯಾರೂ ಇರ್ಲಿಲ್ಲ. ಆದ್ರೆ ನನ್ ಮಗಳಿಗೆ ಇನ್ನೊಂದು ತಂಗಿ ಇದ್ರೆ ಅವರಿಬ್ರು ಬಾಂಡಿಂಗ್ ಚೆನ್ನಾಗಿರುತ್ತಲ್ಲ ಅಂತ ಒಂದು ಹೋಪ್. ಇನ್ನು ಇಲ್ಲಿ ನಮ್ಮ ಅತ್ತೆ ಮಗಳಿಗಂತೂ ನನಗೆ ಬಡಿಸೋ ಜೋಶ್, ನಾನು ಎಷ್ಟು ಬೇಡ ಬೇಡ ಅಂದ್ರೂ ಜಾಸ್ತಿ ಜಾಸ್ತಿನೇ ಬಡಿಸ್ತಿದ್ಲು. ನನಗೆ ನೀರು ದೋಸೆ ಇಷ್ಟ ಅಂತ ಹೇಳ್ಬಿಟ್ಟು ನೀರು ದೋಸೆ, ಮೊಟ್ಟೆ, ಚಿಕನ್ ಸುಕ್ಕ, ಹಾಗೆ ಫಿಶ್ಶು ಇನ್ನೂ ಏನೇನೋ ಮಾಡ್ಕೊಂಡು ಬಂದಿದ್ರು. ಎಲ್ಲಾರನ್ನ ಬಿಟ್ಟು ನಾನು ಒಬ್ಳೆ ಊಟ ಮಾಡಬೇಕಲ್ಲ ಅಂತ ಒಂದು ಮುಜುಗರ ಇದ್ರೂ ಇನ್ನು ಪ್ರೆಗ್ನೆನ್ಸಿಲಿ ಇವೆಲ್ಲ ಕಾಮನ್, ನಾವೇ ಫಸ್ಟ್ ಪ್ರಿಫರೆನ್ಸ್. ಯಾಕಂದ್ರೆ ನಮ್ಮ ಹೊಟ್ಟೆಲೊಂದು ಪುಟಾಣಿ ಪಾಪು ಇರುತ್ತೆ ನೋಡಿ, ಸೊ ಹಾಗಾಗಿ ಅದನ್ನ ಸಂಭ್ರಮಿಸೋ ಖುಷೀಲಿ ಇವೆಲ್ಲ. ಇನ್ನು ನನ್ನ ಮಗಳಿಗೆ ತಿನ್ಸೋಣ ಅಂದ್ರೆ ಅವಳು ಅದು ಬೇಡ ಇದು ಬೇಡ ಅಂತ ಹಠ ಮಾಡ್ತಾ ಇದ್ಲು. ಕಡೆಗೆ ಸ್ವಲ್ಪ ಫಿಶ್ ಎಲ್ಲ ತಿನ್ಕೊಂಡ್ಲು. ಇನ್ನು ಮನೇಲಿ ಈ ಥರ ಎಲ್ಲ ಸ್ಪೆಷಲ್ ಆಗಿ ಊಟ ಮಾಡ್ಕೊಂಡು ಸಂಜೆಗೆ ಇನ್ನೊಂದ್ ಕಡೆ ಹೊರಟೆ. ಅದು ನಮ್ಮ ಅತ್ತಿಗೆ ಅವರ ಅಮ್ಮನ ಮನೆಗೆ. ಮಧ್ಯಾಹ್ನಕ್ಕೆ ತಿಂದಿದ್ದು ಏನು ಅರ್ಗಿರ್ಲಿಲ್ಲ, ಆದ್ರೆ ಅವ್ರಿಗೆ ಬೇಜಾರಾಗಬಾರ್ದು ಅಂತ ಅಲ್ಲಿಗೂ ಗಂಟು ಮುಟ್ಟೆ ಕಟ್ಕೊಂಡು ಹೊರಟೆ. ಇನ್ನು ಅಲ್ಲಂತೂ ನನಗೆ ಶಾವ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಪಾಪ ಶಾವ್ಗೆ ಎಲ್ಲ ಮಾಡಿ ಇಟ್ಟಿದ್ರು. ಇನ್ನು ನಮ್ಮ ಅತ್ತಿಗೆ ಅವರ ಅಮ್ಮ ಅಂದ್ರೆ ನಮ್ಮ ಅತ್ತೆ ಅಂತೂ ಅಡ್ಗೆಲಿ ಸೂಪರೋ ಸೂಪರ್. ನನಗೆ ಮೇಯ್ನ್ ಆಗಿ ಅವ್ರು ಮಾಡೋ ಚಿಕನ್ ಸುಕ್ಕ ಅಂತೂ ಅಷ್ಟು ಇಷ್ಟ. ಇನ್ನು ಅವ್ರ ಮನೆಯಲ್ಲಿರೋರಂತೂ ಎಲ್ಲರೂ ಫ್ರೆಂಡ್ಲಿ ಆಗಿರ್ತಾರೆ. ಮಧ್ಯಾಹ್ನದ ಹೇಗೋ ಅರಗಿಸ್ಕೊಂಡು ಸಂಜೆ ಊಟಕ್ಕೆ ತಯಾರಾದೆ. ನಾನು ಈ ಸಲ ಅಂತೂ ಸ್ವೀಟ್ಸು ಆ ಥರ ಎಲ್ಲ ಏನೂ ಬೇಡ, ಬರೀ ಅನ್ನ ಸಾರು ಮಾಡಿ ಅಂತ ಹೇಳಿದ್ದೆ. ಆದ್ರೂ ಇಷ್ಟೊಂದು ಐಟಮ್ ಎಲ್ಲ ಪಾಪ ಮಾಡಿದ್ರು. ಶಾವ್ಗೆ, ಚಿಕನ್ ಸಾರು, ಫಿಶ್ ಫ್ರೈ, ಮೊಟ್ಟೆ ಗ್ರೇವಿ ಈ ಥರ ಎಲ್ಲ ಏನೇನೋ ಮಾಡಿದ್ರು. ಪ್ರೀತಿಯಿಂದ ಮಾಡಿರೋ ಅಡುಗೆನ ಬಿಡಕ್ಕೂ ಆಗದೆ ತಿನ್ನಕ್ಕೂ ಆಗದೆ ಒದ್ದಾಡ್ತಾ ಕೂತಿದ್ದೆ. ಆದ್ರೂ ಪಾಪ ಅವರು ನನಗೆಷ್ಟು ಬೇಕಷ್ಟು ತಿನ್ನು ಅಂತ ಹೇಳಿ ತುಂಬಾನೇ ಪ್ರೀತಿಯಿಂದ ನೋಡ್ಕೋತಿದ್ರು. ಇನ್ನು ನೆಕ್ಸ್ಟ್ ಡೇ ಮತ್ತೆ ಒಂದ್ ಕಡೆ ಊಟ ಕರೆದಿದ್ರು. ಅದು ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ, ಅಂದ್ರೆ ನಮ್ಮ ಅಪ್ಪನ ತಮ್ಮನ ಮನೆಯಲ್ಲಿ. ನಮ್ಮ ಚಿಕ್ಕಮ್ಮ ಅಂತೂ ಎಷ್ಟೇ ಬೇಡ ಅಂದ್ರೂ ನಿನಗೆ ಎಷ್ಟಾಗುತ್ತೆ ಅಷ್ಟು ತಿನ್ನು ಅಂತ ಹೇಳಿ ಪ್ರೀತಿಯಿಂದ ಕರೆದಿದ್ರು. ಇನ್ನು ಅವ್ರಿಗೆ ಬೇಜಾರು ಮಾಡಂಗಿಲ್ಲ ಅಂತ ಹೇಳಿ ನಾನು ಮಧ್ಯಾಹ್ನಕ್ಕೆ ಅಲ್ಲಿಗೆ ಊಟಕ್ಕೆ ಹೋಗಿದ್ದೆ. ಆದರೆ ನಿಜವಾಗ್ಲೂ ಏನು ಅನ್ಸುತ್ತೆ ಗೊತ್ತಾ, ಈ ಪ್ರೆಗ್ನೆನ್ಸಿಲಿ ಈ ಥರ ಕೊಡೋ ಬದಲು ಡೆಲಿವರಿ ಆದಮೇಲೆ ಈ ಥರ ಎಲ್ಲ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಈ ಥರ ಆಲ್ಮೋಸ್ಟ್ ಆಲ್ ಎಲ್ಲ ಬಾಣಂತಿರ್ಗೂ ಒಂದು ತಲೆಯಲ್ಲಿ ಇಮ್ಯಾಜಿನೇಷನ್ ಹೋಗೇ ಇರುತ್ತೆ. ಆದ್ರೂ ಏನೂ ಮಾಡಂಗಿಲ್ಲ, ಇದು ಪ್ರೆಗ್ನೆನ್ಸಿಲಿ ಅಷ್ಟೇ ಪುಣ್ಯ. ಪ್ರೆಗ್ನೆನ್ಸಿಲಿ ಇಷ್ಟೊಂದೆಲ್ಲ ಪ್ರೀತಿ ಸಿಗುತ್ತೆ ಅಂತ ಯಾರೂ ಅನ್ಕೊಳ್ಳಲ್ಲ, ಅದನ್ನ ಫೀಲ್ ಮಾಡ್ಕೊಂಡಾಗ್ಲೇ ಅದು ಅನುಭವಕ್ಕೆ ಬರೋದು. ನಾನಂತೂ ಈ ಸಲ ಮೇಯ್ನ್ ಆಗಿ ಕೇಳ್ತಾ ಇದ್ದಿದ್ದು ಮತ್ತಿ ಮೀನು. ಏನೋ ಗೊತ್ತಿಲ್ಲ, ಅಮ್ಮ ನಿನಗೇನು ಆಸೆ ಅಂತ ಕೇಳಿದ್ರೆ ಬರೀ ಮತ್ತಿ ಮೀನು ಒಂದ್ಸಲ ಫ್ರೈ ಮಾಡ್ಕೊಡಿ ಅಮ್ಮ ಅಂತ ಕೇಳ್ತಿದ್ದೆ. ಈ ಸಲ ಯಾಕೋ ಗೊತ್ತಿಲ್ಲ, ಮಾರ್ಕೆಟಲ್ಲೂ ಬಂಗಡೆ ಮೀನು ಜಾಸ್ತಿ ಇತ್ತು. ಅದಾದ್ಮೇಲೆ ಒಂದ್ ದಿವಸ ಮತ್ತಿ ಮೀನು ಸಿಕ್ತು. ಪಾಪ ನಮ್ಮ ಅತ್ತಿಗೆ ಅಂತೂ ನನಗೇನೇನು ಇಷ್ಟ ಅದನ್ನೆಲ್ಲ ನೀಟಾಗಿ ಮಾಡ್ಕೊಡ್ತಾ ಇದ್ರು. ಇದಿಷ್ಟು ನನ್ನ ಹ್ಯಾಪಿ ಮೂಮೆಂಟ್ಸ್ ಅಂತ ಹೇಳ್ಬೋದು. Thank you.